ಹಲೋ,
ಅವ್ರಿನ್ನೂ ಬಂದಿಲ್ಲ.
ಗೊತ್ತು, ಅವನು ಬಂದಿಲ್ಲ ಅಂತಾನೆ ನಾನು ಬಂದಿರೋದು.
ಏನ್ ಹೇಳ್ತಿದ್ದೀರಾ ನೀವು?
ಇವತ್ತು ನಾನ್ ನಿನ್ ಜೊತೆ ಮಲ್ಕೋಬೇಕು.
ಚಂಡಾಳ, ಏನ್ ಮಾಡ್ತಾ ಇದ್ದೀಯೋ? ಪ್ರಭಾಕರ್ ನನ್ ಮಗ ಕಣೋ, ನನ್ ಮಗ. ಬೇಡ, ಸುಟ್ಬಿಡ್ತೀನಿ.
ಏಯ್, ಹೋಗ ಹೋಗ.
ಹೊರ್ಟೋಗು, ಬೇಡ, ಒಳ್ಳೆ ಮಾತಲ್ಲಿ ಹೊರ್ಟೋಗು, ಸುಟ್ಬಿಡ್ತೀನಿ ಬೇಡ.
ಏಯ್ ಮುದಿಯ, ಹೊರಟೋಗೋ.
ಅಯ್ಯೋ ಚಂಡಾಳ, ಸಾಯಿಸೇ ಬಿಟ್ಟಿಯಲ್ಲೋ. ಇರು, ಪೊಲೀಸ್ ಕೇಳ್ತೀನಿ.
ರೂಪಾ, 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 ಏನಾಯ್ತು ನಿನಗೆ? ರೂಪಾ, ರೂಪಾ, ಏನಾಯ್ತು ನಿನಗೆ? ರೂಪಾ, ರೂಪಾ, ರೂಪಾ.
ನೋಡಿದ್ರ, ಇವನ್ ಹೆಂಡತಿಗೂ ನಮ್ ತಂದೆಗೂ ಸಂಬಂಧ ಇತ್ತು. ಅದು ಗೊತ್ತಾಗಿ ಮೂರ್ ಜನನು ಸಾಯಿಸ್ಬಿಟ್ಟ.
ರಾಮರಾಜ್, you ಶಿಕ್ಷೆ ಕೊಟ್ರು. ಈ ಮಗುನ್ ನೋಡಿದ ಕೂಡ್ಲೆ ನನ್ನ ಮಗು ನನಗೆ ಜ್ಞಾಪಕಕ್ಕೆ ಬಂದ್ಬಿಡ್ತು. ಅದಕ್ಕೆ
ಸಾರಿ ಪ್ರಭಾ, ವಿಷಯ ತಿಳಿದೆ ನಾನು ನಿನ್ ಮನಸ್ಸು ನೋಯಿಸ್ಬಿಟ್ಟೆ. I am very sorry. ಇನ್ಮೇಲೆ ಯಾವತ್ತೂ ಹೀಗೆ ಮಾತಾಡೋದಿಲ್ಲ.
ಪಾಪ ಈ ಮಗುನ ಕಳ್ಕೊಂಡಿರೋ ತಾಯಿ ಅದೆಷ್ಟು ಸಂಕಟ ಪಡ್ತಿದ್ದಾಳ.
Very good. ಜೈಲ್ನಲ್ಲಿ ಇದ್ದವರಾದ್ರೂ ನಿಮ್ಮಲ್ಲಿರೋ ಮಾನವೀಯತೆ ನೋಡಿ ನನಗೆ ತುಂಬಾ ಸಂತೋಷ ಆಯ್ತು. ನಿಮ್ಗೆ ಈಗ ಮಗು ಬೇಕು ತಾನೆ?
ಹೌದು.
ಅಲ್ಲಿ ನೋಡಿ.
ಹಲೋ.
ಪಮ್ಮಿ, ಏ ಪಮ್ಮಿ.
ರೀ, ಮಗು ಸಿಕ್ತೇನ್ರಿ?
ಸಿಗುತ್ತೆ ಪಮ್ಮಿ, ಎಲ್ಲೋ ಹೋಗುತ್ತೆ. ನಾನೆಲ್ಲ ಕಡೆ ಹುಡುಕ್ಸ್ತಾ ಇದ್ದೀನಿ, ನೀನ್ ಸಮಾಧಾನ ಮಾಡು. ಇಲ್ಲಿ ಸ್ವಲ್ಪ ಊಟ ಮಾಡು ಬಾ.
ಇರೋ ಒಂದ್ ಮಗುನು ಕಳ್ಕೊಂಡ್ಮೇಲೆ ನನಗೆ ಹ್ಯಾಗ್ರಿ ಅನ್ನ ಸೇರುತ್ತೆ? ಮಗು ಮುಖ ನೋಡೋವರ್ಗು ನಾನೊಂದ್ ತೊಟ್ಟು ನೀರ್ ಸಹ ಕುಡಿಯಲ್ಲ.
ಪಮ್ಮಿ, ಯಾಕಷ್ಟು ಧೈರ್ಯ ಕೆಡ್ತೀಯ? ನೋಡು, ನೀನ್ ಹೀಗೆ ಅಳ್ತಾ ಕೂತ್ಕೊಂಡ್ರೆ ಮಗು ಸಿಕ್ಬಿಡುತ್ತಾ? ಕಮಾನ್, ಸಮಾಧಾನ ಮಾಡ್ಕೋ.
ಹ್ಯಾಗ್ರಿ ಸಮಾಧಾನ ಮಾಡ್ಕೊಳ್ಳಿ? ಹೆತ್ತ ಕರಳಿನ ಸಂಕಟ ನಿಮ್ಗೆ ಹ್ಯಾಗ್ರಿ ಅರ್ಥ ಆಗತ್ತೆ? ನನ್ ಮಗು ಎಲ್ಲಿದ್ಯೋ, ಏನ್ ಮಾಡ್ತಾ ಇದೆಯೋ, ಅಮ್ಮ ಅಂತ ಎಷ್ಟು ಅಳ್ತಾ ಇದೆಯೋ ನಿಮ್ಗೆ ಹೇಗ್ರಿ ಗೊತ್ತಾಗತ್ತೆ?
ಓ ಕಮಾನ್ ಕಮಾನ್, ಅಳ್ಬೇಡ ಪಮ್ಮಿ. ನೋಡು, ಮಗು ಮೇಲೆ ನಿನಗ್ ಮಾತ್ರ ಪ್ರೀತಿ ಇದೆ, ನನಗಿಲ್ಲ ಅಂತ ತಿಳ್ಕೊಂಡಿದ್ಯಾ? ಪೊಲೀಸ್ ಎಲ್ಲಾ ಕಡೆ ಹುಡುಕ್ತಾ ಇದ್ದಾರೆ. ನಾಳೆ ಬೆಳಗಾಗೋಷ್ಟ್ರಲ್ಲಿ ಮಗು ಎಲ್ಲಿದ್ರು ಸಿಕ್ಬಿಡುತ್ತೆ.
ನೋಡಿ, ಮಗು ಜೀವಕ್ಕೆ ಏನಾದ್ರೂ ಆದ್ರೆ ನಾನ್ ಖಂಡಿತ ಜೀವ ಸಹಿತ ಇರಲ್ಲ ರೀ. ನಾನ್ ಖಂಡಿತ ಜೀವ ಸಹಿತ ಇರಲ್ಲ ರೀ.
ಮಗು ಜೀವದ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ಫೈಟ್ ಮಾಡಿ ತುಂಬಾ ಟಯರ್ಡ್ ಆಗಿದ್ದೀರಾ, ಮೊದಲು ಟಿಫಿನ್ ಮಾಡಿ.
ಟಿಫನ್ ಮಾಡಿದ ಮೇಲೆ ಯೋಚನೆ ಮಾಡೋಣ.
ನಮಸ್ಕಾರ ಸಾ, ನಾನ್ ಸಾರ್ ನಂಜಪ್ಪನ ಮಗ ಗುಂಜಪ್ಪ.
ಗುಂಜು, ನೀನ್ ಹೆಂಗಲ್ಲ ಇಲ್ಲಿಗೆ ಬಂದೆ?
ನಾನ್ ಬರ್ಲಿಲ್ಲ ಕಣಣ್ಣ, ಅವತ್ ಫೋನ್ ಬಂದಾಗ ನೀವು ಹೊಂಟೋದ್ರ, ನಾನ್ ಮಿಸ್ ಆಗ್ಬಿಟ್ನಾ? ನನ್ನನ್ನ ಲಬುಕ್ ಅಂತ ಹಿಡ್ಕೊಂಬಂದು ಗಬುಕ್ ಅಂತ ತಂದಿಲ್ಲಿ ಹಾಕ್ಬಿಟ್ರು. ಯಾರ್ ಮಡ್ಗಾನ ಅಂತಿದ್ದೆ, ನೀವು ಬರ್ತೀರಾ ಅಂತ ಗೊತ್ತಾಯ್ತು, ಆಮೇಲೆ ಮಡ್ಗಾನ ಅಂತ ಸುಮ್ಕಾಗ್ಬಿಟ್ಟೆ.
ಇನ್ನೊಬ್ಬರ ತಟ್ಟೆ ಕೈ ಹಾಕಿದ್ರೇನೆ ನೀನ್ ಹೊಟ್ಟೆ ತುಂಬೋದಾ? ಕೊಡ.
ಓ, ಇನ್ನೊಂದಾಯ್ತು.
ಐತೆ ಐತೆ.
ಅಶೋಕ, ಈ ಸೆಟಪ್ ಎಲ್ಲ ನೋಡ್ತಾ ಇದ್ರೆ ನನಗೊಂದು ಅರ್ಥ ಆಗ್ತಿಲ್ಲ ಕಣ.
ನನಗೆ ಅರ್ಥ ಆಗೋಯ್ತು. 34, 26, 38. ಬ್ಯೂಟಿಫುಲ್.
ಹ್ಮ್
ಸಾ ಅಯ್ಯಮ್ಮ ಯಾಸ?
ಹ್ಮ್
ಅದನ್ನ ನಾನ್ ಹೇಳ್ತೀನಿ. ನನ್ನ ಹೆಸರು ನಂದಿನಿ ಅಂತ.
ನಂದಿನಿ, ಬ್ಯೂಟಿಫುಲ್ ಹೆಸರು.
ಏಯ್
ಹೆಸರು.
ಜೈಲಿನಿಂದ ನಿಮ್ಮನ್ನ ಬಿಡುಗಡೆ ಮಾಡಿಸಿದ್ದು ನಾನೇ. ನಿಮ್ಮಿಂದ ನನ್ಗೊಂದ್ ಕೆಲಸ ಆಗ್ಬೇಕು.
ಮೇಡಮ್, ಕೆಲಸದ ಮಾತು ಆಮೇಲಿರ್ಲಿ, ಮೊದಲು ಮಗುನ್ ಕೊಡಿ.
ನೋ, ನಿಮಗ್ ಮಗು ಬೇಕಾದ್ರೆ ಮೊದ್ಲು ನನ್ ಕೆಲಸ ಮಾಡ್ಕೊಡ್ಬೇಕು. ಇದು ಆರ್ಡರ್ ಅಲ್ಲ, ರಿಕ್ವೆಸ್ಟ್.
ಲುಕ್ ಮೇಡಮ್, ಆ ಮಗು ಒಬ್ಬ ಪೊಲೀಸ್ ಆಫೀಸರ್ದು.
Yes, I know it.
ಅಕ್ಕ, ನಿನಗ್ ಮಗ ಬೇಕು ಅಂತಂದ್ರೆ ಯಾವ್ದಾದ್ರು ಅನಾಥಾಶ್ರಮಕ್ಕೆ ಹೋಗಿ ಒಳ್ಳೆ ಮಗ ತಂದ್ಕೊಡ್ತೀನಿ. ಈ ಪೊಲೀಸ್ ಮಗನ್ ಬಿಟ್ಬಿಡಕ.
ಒಂದ್ ನಿಮಿಷ, ನೀವೆಲ್ಲ ನನ್ನ ಜೊತೆ ಬನ್ನಿ. ನೋಡಿ,
ಯಪ್ಪ ಯಪ್ಪ ಯಪ್ಪ, ಯಾಕ?
ಮಗು ಜೊತೆ ನಿಮ್ಗೆ ಎಷ್ಟು ಹಣ ಬೇಕಾದ್ರೂ ನಾನು ಕೊಡ್ತೀನಿ. ನನ್ ಕೆಲಸ ಮಾಡ್ಕೊಡಿ.
ಆಯ್ತಕ್ಕ. ಯಾಕ ಯಾಕೋ ಒಂದ್ ಹಗ್ಗನು ಬಿಂದಿಗೆ ಕೊಟ್ಬಿಡು, ನಾನ್ ನೀರ್ ಸೇದಾಕ್ಬಿಡ್ತೀನಿ. ಇವ್ರಿಗೆ ಪಾತ್ರೆ ತೋರ್ಸ್ಬಿಡು, ಪಾತ್ರೆ ಚಂದಾಗ್ ತೊಳೆದ್ ಬಿಡ್ತಾರೆ. ಅವ್ರಿಗೆ ರುಬ್ಬಕಲ್ ತೋರ್ಸು, ಚಂದಾಗ್ ರುಬ್ಬ ಕೊಟ್ಬಿಡ್ತಾರೆ.
ಏಯ್,
ನೋಡಿ, ಆ ಕೆಲಸ ಮಾಡೋಕೆ ನನ್ನ ಹತ್ರನೇ ಬೇಕಾದಷ್ಟು ಜನ ಇದ್ದಾರೆ.
ಅದೇನ್ ಕೆಲ್ಸ ಹೇಳಮ್ಮ?
ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ರೆ ಕೆಲಸ ಏನು ಅಂತ ಆಮೇಲೆ ಹೇಳ್ತೀನಿ. ಓಕೆ, ನಿಮಗೆ 24 ಅವರ್ಸ್ ಟೈಮ್ ಕೊಡ್ತೀನಿ. ಮೂವರು ಯೋಚನೆ ಮಾಡಿ ನಾಳೆ ನಿಮ್ ತೀರ್ಮಾನ ಹೇಳಿ.
ಆಹಾ,
24 ಗಂಟೆ ಟೈಮ್ ಕೊಟ್ಟಿರೋದು ಯೋಚನೆ ಮಾಡಿ ಒಂದ್ ನಿರ್ಧಾರಕ್ಕೆ ಬರಕ್ಕೆ. ಏಯ್,
ಪ್ರಭಾ, ನಿದ್ದೆ ಬರ್ಲಿಲ್ವಾ?
ಈ ಪರಿಸ್ಥಿತಿಯಲ್ಲಿ ನಿದ್ದೆ ಎಲ್ಲೋ ಬರುತ್ತೆ, ಇದಕ್ಕಿಂತ ಜೈಲು ವಾಸನೆ ಬೆಟ್ರು.
ಹೌದು ಕಣೋ, ಯಾಕೋ ನಮ್ ಟೈಮೇ ಚೆನ್ನಾಗಿಲ್ಲ. ಏಳನೇ ಮನೆ ಶನಿ ಹೆಗ್ಲೇರ್ಬಿಟ್ಟಿದ್ದಾನೆ.
ಹೆಗಲಲ್ಲೇ ಇದೆಯೋ, ಇಲ್ಲೇ ಪಕ್ಕದಲ್ಲೇ ಮಲಗಿದ್ಯಲ್ಲ ಶನಿ.
ಏನ್ ಸಾ ನನ್ ನೋಡಿ ಶನಿ ಅಂತಿದ್ದೀರಾ? ನಿಮ್ಮಿಬ್ಬರ ಪಾಲಕ್ ನಾನೇ ಶುಕ್ರ ಗೊತ್ತಾ?
ಅಯ್ಯೋ ಬಕ್ರ, ನಿದ್ದೆ ಮಾಡಲ್ಲ.
ಎಲ್ಲಿ ಸರ್ ನಿದ್ದೆ?
ಆ
ಅಯ್ಯಪ್ಪ ಬತ್ತೈತೆ. ಆ ಹಣ ನೋಡ್ದಾಗಿಂದ ನನ್ನ ಕೈಯೆಲ್ಲ ನೆವೆ ಆಗಿ ಮೈಯೆಲ್ಲ ಜ್ವರ ಬಂದಂಗ ಆಗ್ಬಿಟ್ಟೈತೆ ಸಾ.
ಏಯ್ ಸುಮ್ಮನೆ. ಅಶೋಕ, ಎಲ್ರು ಚೆನ್ನಾಗಿ ನಿದ್ದೆ ಮಾಡ್ತಿದಾರೆ ಅಂತ ಕಾಣುತ್ತೆ. ನಾನು ಹೋಗಿ ಮಗು ತಗೊಂಬಂದ್ಬಿಡ್ತೀನಿ. ನಾವು ಮೂರ್ ಜನ ಇಲ್ಲಿಂದ. ಹ್ಮ್ ಹ್ಮ್
ಓಕೆ.
ಅಣ್ಣ, ನಾವ್ ಯಾರು ಅಂತ ಇನ್ನೂ ಅವಳಿಗೆ ಗೊತ್ತಾಗಿಲ್ಲ.
ಆ
ಅಷ್ಟೊಂದು ಹಣ ತೋರ್ಸವಳಲ್ಲ, ನಾವ್ ಅದನ್ ಬಿಟ್ಟು ಹೋದ್ರೆ ನಮ್ ಮರ್ಯಾದೆ ಉಳಿತದ? ನಾನು ಹೋಗಿ ಪಾಚ್ಕೊಂಬಂದ್ಬಿಡ್ತೀನಿ.
ಗುಂಜು, ಗುಂಜಣ್ಣ, ಗುಂಜು ಮರಿ, ಪಾಪ ಹೆಣ್ಣು ಮಗು, ಅವಳು ದುಡ್ಡು ಕದೀತಾರ ಅಮ್ಮ?
ಆ ಓ ಪಾಪ ಹೆಣ್ಣು ಮಗು. ಅಣ್ಣ, ಕಾಳಿಗೆ ಹೋಗ್ತಾ ಇದ್ದೀರಾ ಹೆಂಗೆ?
ನಾನು ಅಂತವನ?
ಆ ಈಗ ತಾನ್ ಬಂದಿದ್ದೀವಿ, ಏನಾದ್ರೂ ಎಡವಟ್ಟಾಗ್ಬಿಟ್ರೆ ಡೋಲು ಬಜಾವು ಕೇಳು ಕಲಾಸು.
ಹೋಗ ಹೋಗ.
ತಾಯಿ ಮಹಾಲಕ್ಷ್ಮಿ.
Ashok, ಯಾಕೆ ಅಶೋಕ್ ಒಬ್ರೇ ಇದ್ದೀರಾ? ನಿಮ್ ಫ್ರೆಂಡ್ಸ್ ಜೊತೆ ನೀವು ಹೋಗ್ಲಿಲ್ವಾ?
ಅದು ಅವರು
ಒಬ್ಬರಿಗೆ ಮಗು ಬೇಕು, ಇನ್ನೊಬ್ಬರಿಗೆ ಹಣ ಬೇಕು. ನಿಮಗೇನು ಬೇಡ್ವಾ?
ನನಗ
ಕೇಳಿ,
ನಿಜವಾಗ್ಲೂ ಕೊಡ್ತೀರಾ?
ನಿಜವಾಗ್ಲೂ ಕೊಡ್ತೀನಿ.
ನನಗೆ ನೀವು ಬೇಕು.
Thank you Ashok. ನಿಮ್ ಮೇಲಿನ ಪ್ರೀತಿಯಿಂದಾನೆ ಜೈಲಿನಿಂದ ನಿಮ್ಮನ್ನು ಬಿಡಿಸಿದ್ದು.
I love you Nandini.
I love you.
ಇನ್ನೊಂದ್ಸರಿ ಹೇಳಿ,
I love you.
ಇನ್ನೊಂದ್ಸರಿ ಹೇಳಿ.
I love you.
ಅಯ್ಯೋ, ಇನ್ನೊಂದ್ಸರಿ ಹೇಳಿ. Nandini darling, I love you, I love you Nandini, I love you Nandini, I love you. ಥೂ ನನ್ನ ಮಗನೇ, ಇನ್ನೊಂದ್ ಸ್ವಲ್ಪ ಲೇಟ್ ಆಗಿ ಬಿಡಕ್ಕೆ ಏನಾಗಿತ್ತು ನಿನಗೆ? ಅಷ್ಟು ಬೇಗ ಅರ್ಜೆಂಟು. ನಿನ್ನ
ಗ್ವಾಡೆ ಎಗ್ರಿ ಹಿಂಗೆ ಸಿಂಗಾಪುರ್ಗೆ ಹೊಂಟೋಗ್ಬಿಟ್ಲಾ? ಕೊಂಜ ನನ್ನ ಮಗ್ನೆ, ಕಾಸ್ಗೋಸ್ಕರ ಸ್ನೇಹಿತರಿಗೆ ದ್ರೋಹ ಬಗ್ದೋಗ್ತಾ ಇದ್ಯಾ? ಹುಷಾರೋ, ಕೂತೋಗ್ಬಿಡ್ತೀಯ. ಇಲ್ಲ ಪಾಪ, ನಂಗೆ ಪೆನ್ಷನ್ ಬೇಕು. ಓಡ್ ಬರೋಣ ಅಣ್ಣ. ಸಾ ಸಾ ಬನ್ನಿ ಸಾ. ನೋಡಿ ಸರ್, ಗಾಚಾರ ನೋಡಿ ಸರ್, ಹೆಂಗೆ ಹೇಳ್ಕೊಂಬಂದ್ಬಿಟ್ಟೈತೆ. ಅಯ್ಯೋ ಬನ್ನಿ ಬನ್ನಿ, ಬೇಗ ಬನ್ನಿ. ಅಯ್ಯೋ ಬನ್ನಿ, ಬೇಗ ತೆಗೀರಿ ಅಣ್ಣ. ಅಯ್ಯೋ ಅಯ್ಯೋ ನೋಡೋಣ ಸಾ.
ವಾಹ್, ಎಂಥ ಸೊಗಸಾದ ನೋಟ. ಒಬ್ಬ ಒಂಟಿ ಹೆಣ್ಣನ್ನ ನೀವ್ ಹೀಗೆ ಏಮಾರಿಸ್ತೀರಾ ಅನ್ಕೊಂಡಿರ್ಲಿಲ್ಲ. ನಿಮ್ಮಿಂದ ನನ್ನ ಜೀವನದ ಗುರಿ ನೆರವೇರುತ್ತೆ ಅನ್ಕೊಂಡಿದ್ದೆ. ಆದ್ರೆ ಈ ಜೀವಮಾನದಲ್ಲಿ ಅದ್ ನೆರವೇರೋಲ್ಲ ಅಂತ ಗೊತ್ತಾಯ್ತು.
ಹಾ ನೋಡಿ, ನಮ್ಮಿಂದ ಈ ಮಗುಗೆ ಯಾಕೆ ಕಷ್ಟ, ಅದಕ್ಕೆ ಇದನ್ನ ಇದ್ರ ವಾರಸ್ದಾರ ಹತ್ರ ಕೊಟ್ಬಿಡೋಣ ಅಂತ.
ಅದು ಅಲ್ಲದೆ ಅದು ಪೊಲೀಸ್ನವ್ರ ಮಗು, ಸಿಕ್ಕಾಕೊಂಡ್ರೆ ಜಾಮೀನ್ ಕೂಡ ಸಿಗಲ್ಲ.
ಜಾಮೀನ 6 ಅಡಿ 3 ಅಡಿ ಜಮೀನು ಸಿಗಲ್ಲ.
ನೋಡು ನಂದಿನಿ, ನಮ್ಮಿಂದ ಈ ಮಗುಗೂ ತೊಂದ್ರೆ, ಮಗುನ ಕಳ್ಕೊಂಡಿರೋ ತಂದೆ ತಾಯಿಗೂ ತೊಂದ್ರೆ. ಪಾಪ ಹೆತ್ ಕರುಳು ಎಷ್ಟು ಸಂಕಟ ಪಡ್ತಿದ್ಯೋ. ಈ ಮಗುನ ವಾಪಸ್ ಕೊಟ್ಬಿಟ್ಟು ಖಂಡಿತವಾಗ್ಲೂ ನಾವು ಇಲ್ಲಿಗೆ ಬರ್ತೀವಿ.
ಕಣ್ಣೆದುರಿಗೇನೆ ನೀವು ಮಗುನ ಹಣನ ಕದ್ಕೊಂಡು ಹೋಗ್ತಿರೋರು ಆಮೇಲೆ ವಾಪಸ್ ಬರ್ತೀರಾ ಅನ್ನೋ ನಂಬಿಕೆ ನನಗಿಲ್ಲ.
ಇಲ್ಲ ನಂದಿನಿ, ಇವ್ರನ್ನ ವಾಪಸ್ ಕರ್ಕೊಂಬರೋ ಜವಾಬ್ದಾರಿ ನಂದು.
ಈ ಪಂಜರದಿಂದ ಮೋಕ್ಷ ಕೊಡಕ ಅಟ್ಟಿಲ್ಲ ಕವನಾಣೆಗೂ ವಾಪಸ್ ಬರ್ತೀವಿ ಕಣಕ.
ಹೋಗಿ.
Just a moment please. ಏ ಗುಂಜು, ಕೊಡೋದನ್ನ ವಾಪಸ್. ನೋಡಮ್ಮ, ನೀನ್ ತಿಳ್ಕೊಂಡಿರೋಷ್ಟು ಕಟಕರಲ್ಲ ನಾವು. ಮಕ್ಕಳು ದೇವರ ಸಮಾನ ಅಂತಾರೆ. ಈ ಮಗು ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ನಾವು ಖಂಡಿತ ವಾಪಸ್ ಬಂದೇ ಬರ್ತೀವಿ. ನಿನಗೆ ಸಹಾಯ ಮಾಡೇ ಮಾಡ್ತೀವಿ. It's a promise.
ಪಾಪ ಚಿನ್ನ
ಗೊತ್ತಿಲ್ಲದೆ ನೀವು ಜೀಪ್ ತಗೊಂಡು ಹೋಗ್ಬಿಟ್ರಿ, ಅದ್ರಲ್ಲಿ ಮಗು ಇರೋದು ಗೊತ್ತಿರ್ಲಿಲ್ಲ.
ಮಗುನ ಸುರಕ್ಷಿತವಾಗಿ ತಲುಪಿಸಿದೀವಿ. ತೊಂದರೆ ಆಗಿದ್ದಕ್ಕೆ ದಯವಿಟ್ಟು ಕ್ಷಮಿಸಿಮ್ಮ.
ನಾವ್ ಬರ್ತೀವಿ ಕಣಕ.
ಬರ್ತೀವಮ್ಮ.
ನಾನೆಲ್ಲ ಸರ್, ಇವರಿಬ್ರು.
ದುಶ್ಮನ್ ಕಹಾ ಹೈ?
ಬಗಲ್ ಮೇ ಹೈ.
ನಡೀರಿ ಸ್ಟೇಷನ್ಗೆ.
ಸಾರ್, ಅದೇನೋ ಗೊತ್ತಿಲ್ಲದೆ ನಡೆದೋಯ್ತು.
ಗೊತ್ತಾಗತ್ತೆ ಬಾ.
ರೀ, ಅವ್ರನ್ನ ಸ್ಟೇಷನ್ಗೆ ಹಾಕ್ತಾ ಇದ್ದೀರಾ?
ಪಮ್ಮಿ, ನಿಂಗೆ ಗೊತ್ತಿಲ್ಲ, ನೀ ಸುಮ್ಮನೆ.
ರೀ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಕೊಂಡು 3 ದಿನ ಆದ್ರೂ ಮಗುನ ಹುಡ್ಕಕ್ಕಾಗ್ಲಿಲ್ಲ. ಪಾಪ ಮಗುನ ಹುಷಾರಾಗಿ ಮನೆಗ್ ತಂದ್ಕೊಟ್ಟಿದ್ದಾರೆ, ಬಿಟ್ಬಿಡ್ರಿ ಅವ್ರನ್ನ.
ಪಮ್ಮಿ, ಅದೆಲ್ಲ
ಮಗು ಮನೆಗ್ ಬಂದಾಯ್ತಲ್ರಿ, ಬಿಟ್ಬಿಡ್ರಿ ಅವ್ರನ್ನ ಪ್ಲೀಸ್.
ಎರಡನೇ ಸಲ ಬಿಡ್ತಾ ಇದ್ದೀನಿ. ಇನ್ನೊಂದ್ ಸಲ ಏನಾದ್ರೂ ಸಿಕ್ಬಿದ್ರೆ ಒಳಗಡೆ ಹಾಕಿ ರಿಮ್ಯಾಂಡ್ ಎತ್ಬಿಡ್ತೀನಿ. ಔಟ್.
ಅಕ್ಕ, ಜಲ್ಗಿರವ ನಿಮ್ ಮುಂಚೆ ಚೆನ್ನಾಗಿಟ್ಟಿರ್ಲಿ ಕಣಕ. ನಮಸ್ಕಾರ ಕಣಕ, ನಿಮಗ್ ಪ್ರಮೋಷನ್ ಸಿಗ್ಲಿ ಸರ್.
ಚಿನ್ನ.